ನಾವು ಯಾಕೆ ಹೋಗಿ ಸಿಕ್ಕಾಕೊಂಡು, ನಾವು ಬದುಕು ಬರ್ತೀವ? ಹುಡುಗರು ಬಾಯಿ ಬಿಡ್ಕೊಂಡು ಅಪ್ಪ ಇಲ್ಲ ಅಪ್ಪ ಇಲ್ಲ ಅಂತ ಬಾಯಿ ಬಿಡ್ಕೊಂಡು ಅವನದೇನೋ ಗೊತ್ತಾವ, ಕಾಡೊಳಗೆ ಐರನ್ ಮಾಡ್ತೀವಿ, ಐರನ್ ಬಾಕ್ಸ್ ಸಿಕ್ಸಿದೆ, ನನ್ನ ಆಲ್ಬಮ್ಲಿದೆ. ಏನಿಲ್ಲ, ಅಲ್ಲಿಗೆ ಹೋಗಿ ಆಲಂಬಡಿ ದೇವಸ್ಥಾನದಲ್ಲಿ ಕೂಡ ಹಾಕಿದಾಗ ಆಗ ವೀರಪ್ಪನ ಕಡೆಯವರು ಹೊಸಿ ಅಧಿಕಾರಿಗಳು ಬಂದ್ರೆ ಗ್ಯಾರಂಟಿ ಇಲ್ಲ, ಆಫೀಸರ್ಗಳು ಬರೋಕ್ಕೆ ಎದುರ್ಕತ್ತಿದ್ರು ಎಷ್ಟೋ ಆಫೀಸರ್ಗಳು ಅಲ್ಲಿಗೆ ಬರೋಕ್ಕೆ. ವೀರಪ್ಪನ ಕಾರ್ಯಾಚರಣೆಯಲ್ಲಿ ಅನುಭವ ಅಂದರೆ ಭಾಳ ಕಷ್ಟ ಇತ್ತು. ಅಂದರೆ ನಾವು ಯಾಕೆ ಹೋಗಿ ಸಿಕ್ಕಾಕೊಂಡು, ನಾವು ಬದುಕು ಬರ್ತೀವ? ಅದು ವೀರಪ್ಪನೂರ್ಲೆ ಮಾದೇಶ್ವರನ ಬೆಟ್ಟ ರೇಂಜು ಅಂದರೆ 3 ಸೆಕ್ಷನು, ಒಂದು ಗೋಪಿನಾಥ ಸೆಕ್ಷನು, ಒಂದು ಮಾದೇಶ್ವರ ಸೆಕ್ಷನು, ಒಂದು ಪೊನ್ನಾಚಿ ಸೆಕ್ಷನ್, 3 ಸೆಕ್ಷನು. ಅದರಲ್ಲೂ ಗೋಪಿನಾಥ ವೀರಪ್ಪನ ಸ್ವಂತ ಊರಲ್ಲಿ ನಾವು ಹೊಸ್ದಾಗಿ ಹೋದ ಅವ್ರಿಗೆ ಗ್ಯಾರಂಟಿನೇ ಇಲ್ಲ. ಆದರೆ ನಾವು ತಪ್ಪಿಸ್ಕೊ ಬರೋಂಗಿಲ್ಲ. ಭಯಂಕರ ಭಾಳ ಕಷ್ಟದಲ್ಲಿ ಡ್ಯೂಟಿ ಮಾಡಿದ್ವು. ಎಲ್ಲ ಆಫೀಸರ್ಗಳೂ ಬಂದು, ಬರ್ದಿದ್ದ ಆಫೀಸರ್ಗಳೇ ಇಲ್ಲ, ಬರ್ದಿದ್ದ police ಅಧಿಕಾರಿಗಳೇ ಇಲ್ಲ, ಬರ್ದಿದ್ದ ಜೀಪ್ಗಳೇ ಇಲ್ಲ. ಈ ಗಡಿನಾಡಿನಲ್ಲಿ ವಾರ್ ನಡೀತದಲ್ಲ, ಒಂದೊಂದು ಸರಿ ಏನೋ ಒಂದು ಸಣ್ಣ ವಿಷಯ ಗೊತ್ತಾಗೋದ್ರೂ 30-40 ಜೀಪ್ ಬಂದ್ಬಿಡೋದು. ನಾನು ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನಪ್ಪ ಇವೊಬ್ಬ ಯಾತಕ್ಕೂ ಬೇಡ್ದದವ, ಇವನ ಊರಿಗೆ ಇಷ್ಟು ಜೀಪ್ ಬರ್ತದಲ್ರಿ, ಏನು ಧೂಳು ಅದು, ಈಗ ತಾರ್ ರೋಡಾಗಿದೆ, ಅದೆಲ್ಲ ಮಣ್ಣು ರೋಡು, ಜಿಯೋ ಅಂತ ಬಂದ್ಬಿಡೋದು 40 ಜೀಪು ಬಂದ್ಬಿಟ್ಟು tamilnadu ಇನಿಂದ ಅವು veerappa ಇಲ್ಲಿಗೆ ಬಂದಿದ್ದಂತೆ ಅಂತ ಹೇಳೋದು. ಹೌದಾ ಅನ್ನೋದು. ಈಗ ನನಗೆ ನಾನು ಯೋಚನೆ ಮಾಡೋದು, veerappa ಏನು ಕಿವುಡ್ನ ಕುರುಡ್ನ, ಯಾಕೆ ಇಷ್ಟು ಜೀಪ್ ತಕ ಓಡಾಡಬೇಕು, ಏನು ಓಸಿ ಪೆಟ್ರೋಲ್ ಖರ್ಚ, ಹೊಸಿ ಅಧಿಕಾರಿಗಳು ಬಂದ್ರೆ ಗ್ಯಾರಂಟಿ ಇಲ್ಲ, ಆಫೀಸರ್ಗಳು ಬರೋಕ್ಕೆ ಎದುರ್ಕತ್ತಿದ್ರು ಎಷ್ಟೋ ಆಫೀಸರ್ಗಳು ಅಲ್ಲಿಗೆ ಬರೋಕ್ಕೆ ಭಾಳ ಕಷ್ಟದಲ್ಲಿ ಬರ್ತಿದ್ರು. ಬಂದರು ಒಬ್ಬ ಇಬ್ಬರು ಬರ್ತಿರಲಿಲ್ಲ. ಆದ್ರೆ ನಾವು ಅಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭಾಳ ಕಷ್ಟ ನಮಗಿಂತ ಇನ್ನೂ ಕಷ್ಟ ಅನುಭವಿಸಾರೆ ಅಂದರೆ, ಹುತ್ತದ ಪಕ್ಕದಲ್ಲಿ ವಾಸ ಇರೋನು ಎಂದಿದ್ರು ಭಯ. ಹಿಂದೆ ಇದ್ದ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ಭಾಳ ಕಷ್ಟದಲ್ಲಿ ಹೊಂಟೋಗಿದ್ರು. ಹಿಂಗೆಲ್ಲ ಅದು ವೀರಪ್ಪನದಲ್ಲಿ ನಾವು ಹೇಳ್ಕೊಂಡು ಏನೂ ಪ್ರಯೋಜನ ಇಲ್ಲ. ಯಾರು ಹೇಳ್ಕೊಳ್ಳೋದು, ಯಾರ ಹತ್ರ ಹೋಗಿ ಹೇಳ್ಕೊಳ್ಳೋದು, ಯಾರೂ ಹೇಳ್ಕೊಳ್ಳೋಂಗಿಲ್ಲ. ಹಾಕಿದ್ದಾರೆ ಡ್ಯೂಟಿ ಮಾಡಬೇಕು, ಏನು ತಪ್ಪಿಸಿ. ಎಷ್ಟೋ ಜನ ಸೂಟ್ ಕೇಸು ಡ್ಯೂಟಿಗೆ ಬಂದವರು ಊರಿಗೆ ಹೋಯ್ತೆ ಅಂತ ಬಂದು ಸೂಟ್ ಕೇಸ್ ಸಾಮಾನ್ಯ ಎತ್ಕೊಳಕ್ಕೆ ಬರಲಿಲ್ಲ, ಬಟ್ಟೆ ಬರೀ ಎತ್ಕೊಳ್ಳೋಕ್ಕೆ ಬಂದಿಲ್ಲ. ಅವರು ರೆಕಮೆಂಡ್ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು. ಆಫೀಸರ್ಸ್ಗಳೇ ಹೊಂಟೋದ್ರು, ಎಷ್ಟೋ ಜನ ರೇಂಜರ್ಗಳು ಹೊಂಟೋದ್ರು. ಅವು 2-2 ತಿಂಗ್ಳಿಗೆ, 3-3 ತಿಂಗಳಿಗೆ, ವರ್ಷಕ್ಕೊಂದ್ಸರಿ ಹಿಂಗೆ ಆಗಿ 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 ಭಾಳ ಕಷ್ಟ ಅನುಭವಿಸ್ಬಿಟ್ರು. ಅದು ನಿಜವಾಗಿಯೂ ಅದು ಅಂದರೆ 1988ನೇ ಇಸ್ವಿ ಕತೆ. ಆಗ ನನಗೆ 34-35 ವರ್ಷ ಇತ್ತು. ಆಗ ಒಬ್ಬರು DCF BK Singh ಅಂತ ಶಿವಮೊಗ್ಗದಿಂದ ಕೊಳ್ಳೇಗಾಲಕ್ಕೆ ಬಂದರು. ಸರ್ಕಾರ ಆದೇಶ ಮಾಡ್ತದೆ, ಯಾರನ್ನ ಯಾಗಳಿಗೆಲ್ಲ IFS ಯಾಗಲಾರು ಚೇಂಜ್ ಮಾಡ್ಬೋದು. ಆವಾಗ ಚೇಂಜ್ ಮಾಡಿದ ತಕ್ಷಣ DGF ಅವರು UP ಕಡೆಯವರು ಇರ್ಬೇಕು. ನಿಜವಾಗ ಅವರು ಕೊಳ್ಳೇಗಾಲ ಡಿವಿಷನ್ ಅಂದರೆ ಭಯಂಕರವಾದ ಕಾಡು. ಕೊಳ್ಳೇಗಾಲ ಡಿವಿಷನ್ ಅಂದರೆ ಮುತ್ತತ್ತಿಯಿಂದ ಹಿಡಿದು gopinatham, ಮಾದೇಶ್ವರನ ಬೆಟ್ಟ, ಪೊನ್ನಾಚಿ, ಇಂಟೀರಿಯರ್ forest. ಅಲ್ಲೊಬ್ಬ ಕಳ್ಳ ಅವನಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಬಂದವ್ರಿಗೇನು ಅಂದರೆ ನಾನು ಸ್ಟ್ರಿಕ್ಟಾಗಿ ಇರ್ಬೇಕು ಅಂದ್ಬಿಟ್ಟು ಸುಮ್ಮನೆ ಎಲ್ಲರನ್ನು ಟ್ರೆಕ್ಕಿಂಗ್ ಕರ್ಕೊ ಹೋಗೋದು. DF Srinivasu ಅವ್ರದ್ದು ಹೆಂಗೆ ಅಂದರೆ ಅವ್ರ ಆ್ಯಕ್ಟಿವಿಟೀಸು, ಅವ್ರಿಗೊಬ್ಬ ಡ್ರೈವರ್ ಇದ್ದರು, ನನ್ನ ಫ್ರೆಂಡೇ ಅವನು, ಅವ್ರ ಹೆಸರು ಮರ್ತಿದ್ದೀನಿ ನಾನು. ಡ್ರೈವರು ಏನಾದ್ರು ಒಂದು ಸೆಕೆಂಡು ಬರ್ನಿಲ್ಲ ಅಂದರೆ ತಾವೇ ಜೀಪ್ ಎತ್ಕೊ ಬಂದ್ಬಿಡೋರು. ಅಂಥ ಆಫೀಸರ್ BK Singh ಅಂದರೆ ನಮ್ಮ ಸರ್ವೀಸಲ್ಲಿ ನೋಡೀವಿ, ಅಂಥ ಆಫೀಸರ ನಾವು ನೋಡಿಲ್ಲ. ಅಷ್ಟು ಸ್ಟ್ರಿಕ್ಟು, ನೆಮ್ಮದಿಲ್ಲ ಯಾರನ್ನು ಇವರೆಲ್ಲ ಕಳ್ಳರು ಕಾಡು ಸುತ್ತಬೇಕಾಯ್ತ ಅಂತ. ಸಣ್ಣ ಸಣ್ಣ ಪುಟ್ಟ ಉದ್ಯೋಗರನ್ನ ಕರ್ಕತಿರ್ಲಿಲ್ಲ ಅವರು. ಒಳ್ಳೊಳ್ಳೆ ರೇಂಜ್ ಆಫೀಸರು ACFನೆಲ್ಲ ಕರ್ಕೊಂಡು ಎಲ್ಲ ಒಳಕರೆ ಎಲ್ಲ ಇಂಟೀರಿಯರ್ಗಳನ್ನ ಸುತ್ತಿದ್ರು ಅವರು. ಅದಕ್ಕೊಂದು ಉದಾಹರಣೆ, ನಾನು ಆಗ ಸಾಗ್ಯದಲ್ಲಿದ್ದೆ, ಬಂಡಳ್ಳಿ ಸೆಕ್ಷನ್ ಸಾಗ್ಯ. ನಮ್ಮ ಕಾವೇರಿ ನೀರಲ್ಲಿ ಹರ್ಕ ಬರ್ತದೆ. ಶಾಗ್ಯ ಬಿಟ್ಟರೆ ಕಳ್ಳಿ ದೊಡ್ಡಿ ಅಂತ, ಕಳ್ಳಿ ದೊಡ್ಡಿ ಬಿಟ್ಟರೆ ಗಾಣಮಂಗಲ ಅಂತ ಬರೀ ಸೋಲ್ಗರೆ ಇರೋದು ಅಲ್ಲಿ. ಅದ್ರ ಪಕ್ಕದಲ್ಲಿ ಒಂದು ನಮ್ಮ ಕಾವೇರಿ ನೀರು, ಶಿವನ ಸಮುದ್ರದಿಂದ ಹರ್ಕ ಬಂದ ನೀರು ಅಲ್ಲಿ ರೌಂಡ್ ಹೊಡಿತದೆ, ಮಕ್ರಿ ಮಡುವು ಅಂತ. ಮಕ್ರಿ ಮಡುವು ಅಂದರೆ ನೀರು ಹಂಗೆ ಏನೇ ಒಂದು ಸಣ್ಣ ಪೇಪರ್ ಬಿದ್ದರೂ ಅಲ್ಲಿ ರೌಂಡ್ ಹೊಡಿತಾ ಇರ್ತದೆ. ಅಲ್ಲೆಲ್ಲ ನೀರು ಕೊರೆದು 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 ಬಂಡೆಗೆ ಎಲ್ಲ ಬಾನಿ ಕಂಡಾಗೆ ಗವಿಗಳು ಒಳೊಳಗೆ. ಅದು ನೀರು ಕಡಿಮೆ ಆದ್ರೆ ಗೊತ್ತಾಗುತ್ತೆ. ಒಂದು ಸಾರಿ ಏನಾಯಿತು ಅಂದರೆ, BK Singh ಬಂದ ಮೇಲೆ ಕತೆ ಹೇಳ್ತಾ ಇದ್ದೀನಿ ನಾನೀಗ. ಅವ್ರು ಬಂದಾಗ ಅವ್ರನ್ನೆಲ್ಲ ACF ರೇಂಜ್ನೆಲ್ಲ ಕರ್ಕೊಂಡು ಟ್ರೆಕ್ಕಿಂಗ್ ಸುತ್ತಿದ್ರಲ್ಲ. ಒಂದು ಸಾರಿ ನಮ್ಮ ತೆರಕಣಾಂಬೆ ಅವರವರು ಮಾದೇಶ್ವರನ ಬೆಟ್ಟ ಆಗ ACF ಆಗಿ ಪ್ರೊಫೆಷನಲ್ ಫೀಲ್ಡ್ ಆಗ ಅವರು DFನೇ ACF ಆಗಿ ಡ್ಯೂಟಿ ಮಾಡಬೇಕು. ಅವರು ನಮ್ಮ ಮಾಂಬಳ್ಳಿ ಸಂಬಂಧ ಮದುವೆ ಆಗಿತ್ತು. ಅವ್ರನ್ನ ಕರ್ಕೊಂಡು ಸಡ್ಕರು ಮಾದೇಶ್ವರನ ಬೆಟ್ಟಕ್ಕೆ ಅಕ್ಕ ತಂಗಿರು ಇಬ್ಬರು ಮಾದೇಶ್ವರನ ಬೆಟ್ಟ ನೋಡಬೇಕು ಅಂತ ಬಂದವ್ರೆ. ಅವ್ರ ಮಕ್ಕಳನ್ನ ಕರ್ಕೊ ಜೊತೆಲಿ ಬಂದವ್ರೆ. ಸಡ್ಕರು ಬಂದಾರೆ. ಅಕ್ಕ ತಂಗಿರು ಮದುವೆ ಆಗಿದ್ದು ಸಡ್ಕರು ಅಂತೀವಿ ನಮ್ಮ ಭಾಷೆಯಲ್ಲಿ. ಬಂದಿದ್ದಾರೆ. ಬಂದಿರಾಗೆ ಬೆಟ್ಟಕ್ಕೆ ಹೋಗ್ಬೇಕಲ್ಲ, ಬನ್ನಿ ನಾವು ಒಂದಿನ ಕ್ಯಾಂಪ್ ಹಾಕಿದ್ನು, ಆ ಜಾಗ ತೋರಿಸ್ತೀನಿ ಬನ್ನಿ ಅಂತ ಇವ್ರು ಕರ್ಕೊ ಬಂದ್ಬಿಟ್ಟಾರೆ. ಸಡ್ಕರ್ನೂ ಅವರ ಅತ್ತಿಗೆನೂ ತನ್ನ ಹೆಂಡ್ತಿ ಮಕ್ಕಳು ಕರ್ಕೊ ಬಂದವ್ರೆ. ಒಬ್ಬ ACF ಸಾಹೇಬರು BK Singh ತೋರಿಸಿದ ಜಾಗ ಅದು, ಕ್ಯಾಂಪ್ ಹಾಕಿದ ಜಾಗ.
ACF, okay. ತೋರಿಸಿದ ಜಾಗ. ಹಾಂ ಹಾಂ ಹಾಂ
BK Singh ಒಂದ್ಸರಿ ACF ರೇಂಜರ್ನೆಲ್ಲ ಕರ್ಕೊಂಡು ಅಲ್ಲಿ ಕ್ಯಾಂಪ್ ಹಾಕಿದ್ರು.
ಅಲ್ಲಿ ಕ್ಯಾಂಪ್ ಹಾಕಿ. ಹಾಂ ಹಾಂ
ಆ ಒಳಗೆ ತೋರಿಸಿದ್ರು ಮಕ್ರಿ ಮಾಡಿನ, ಅದು ಯಾರೂ ನೋಡಿಲ್ಲ, ಆಫೀಸರ್ಗಳು ಗೊತ್ತಿರಲಿಲ್ಲ.
ಓಕೆ.
ಹೋಗಿದ್ದಾರೆ. ಇವ್ರು ಏನು ಮಾಡ್ಬಿಟ್ಟಾರೆ, ಹುಡುಗರು ನೋಡಿದ್ರೆ ನೀರು ಏನು ಹರಿತದೆ, ಸ್ನಾನ ಮಾಡಬೇಕು ಅಂತ ಮಕ್ಕಳು ಗೋಗರ್ಕೊಂಡ್ರಂತೆ. ಮಕ್ಕಳು ಸ್ನಾನ ಮಾಡ್ತಿದ್ರಲ್ಲ. ಈ ನಮ್ಮ ACF ಅವ್ರ ಹೆಸರು ಚೆನ್ನಾಗಿದೆ, ತರ್ಕಣಾಂಬೆಯವರು, ಹೊಸ ಈಗ ಅವರು ಹೋಗಿ ಮಕ್ಕಳು ಸ್ನಾನ ಮಾಡಿ, ನಾನು ಸ್ನಾನ ಮಾಡಬೇಕು, ಬಟ್ಟೆ ಬಿಚ್ಚಾಕ್ಬಿಟ್ಟು ಸ್ನಾನಕ್ಕೆ ಹೋಗೋರೆ.
ತೆರ್ಕಣಂಬ ತೆರ್ಕಣ.
ಸ್ನಾನ ನಾನು ಅಲ್ಲೇ ಇದ್ದೆ, ನಾನು ಅವತ್ತು ಸಾಗ್ಯದಲ್ಲೇ ಇದ್ದೆ. ಹೋಗಿ ಸ್ನಾನ ಮಾಡ್ತಾ ಮಾಡ್ತಾ ಹಿಂಗೆ ಕಂಟ್ರೋಲ್ ಮಾಡೋದು, ಹಿಂಗೆಲ್ಲ ಸ್ನಾನ ಅಂದ್ಬಿಟ್ಟು ಒಳದಿಕ್ಕೆ ಇತ್ತಾಗೆ ಮುಖ ಹಾಕ್ಬಿಟ್ಟು ಒಳದಿಕ್ಕೆ ಈ ಕಡೆ ಹಿಂಗೆ ಹಾಕ್ಕೊಂಡು ಸ್ನಾನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದು ಅಲೆ ಅಳೆದು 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 ಮೂರಳಲ್ಲಿ ಜಾರ್ ಬಿಡ್ತೀವಿ ಇವ್ರನ್ನ ಎಳ್ಕತ್ತು. ಎರ್ಕೊಂಡ ತಕ್ಷಣ ನಮ್ಮ ACF ಸಾಹೇಬರು ಬಂಡೆ ಒತ್ತಲ್ಲಿ ನಿಂತಿದ್ರಲ್ಲ, ಕೈ ಕೊಟ್ರಲ್ಲ, ಇವ್ರನ್ನೂ ಎಳ್ಕ, ಇಬ್ಬರು ಡಮಾರ್ ಒಳಗೆ ಒತ್ಕೊಂಡೋಯ್ತು. ಅಷ್ಟೊತ್ತಿಗೆ ಅವ್ರು ಹೆಂಡ್ತಿರೋ ಪಶ್ಚಿಮನ ಆಡ್ತಿದ್ರಲ್ಲ, ಹುಡುಗರು ಬಾಯಿ ಬಿಡ್ಕೊಂಡು ಅಪ್ಪ ಇಲ್ಲ ಅಪ್ಪ ಇಲ್ಲ ಅಂತ ಬಾಯಿ ಬಿಡ್ಕೊಂಡವ್ರೆ. ಬಾಯಿ ಬಿಡ್ಕೊಂಡಿಲ್ಲ ಅಂದ ತಕ್ಷಣ ಇವ್ರೇನು ಮಾಡ್ಬಿಟ್ಟವ್ರೆ, ಡ್ರೈವರ್ ಬುದ್ಧಿವಂತ ಒಬ್ಬ ಹೆಂಗಸ್ರು ನೆಗೆಗೆ ಶುರು ಮಾಡಿದ್ರಂತೆ. ಭಾಳ ಡ್ರೈವರ್ ಬುದ್ಧಿವಂತರು ಇಲ್ಲಮ್ಮ, ಅದು ಅವ್ರು ಈಜ್ಕೊಂಡು ನೋಡಿ ಅಲ್ಲಿ ಬತ್ತವ್ರು ಆದಾಡ್ದಕ್ಕಲೆ ಅಂದ್ಕೊಂಡು ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡು ಇವನು ಬುದ್ಧಿವಂತ ಈಚೆಗೆ ಬಂದ. ಆಗ ನಾವು ಶಾಗ್ಯದಲ್ಲಿದ್ದು ಗೊತ್ತಾಗ್ಬಿಡ್ತು, ಓ ಸರ್ ಮುಡಿಕೊಂಡ್ರು ಅಂದ್ಬಿಟ್ಟು ನಾವು ಬೆಡ್ಶೀಟ್ಗಳು ಒಂದು ಲ್ಯಾಂಟಿನು ಎಲ್ಲ ಹೋಗೋಣ ಕ್ಯಾಂಪ್ ಹಾಕೋಣ ಅಂತ ಹೋಯ್ತಾ ಇದ್ವಿ. BK Singh ಬಂದರು. BK Singh ಬಂದರು, ಯಾಕೆ ಎಲ್ಲೇ ಎಲ್ಲೇ ಬಂದಿದ್ಯಾ, ಅವ್ರ ಜೊತೆ ಬಂದರು, ಅವ್ರ ಜೊತೆ ನಾವು ಯಾಕೆ ಬಂದಿದ್ದೀರಿ, ಯಾಕೆ ಇದೆಯಲ್ಲ ಅಂದರು. ಇಲ್ಲಿ ಕ್ಯಾಂಪ್ ಹಾಕ, ಯಾಕೆ ರೀ ನಮ್ಮ ಪರ್ಮಿಷನೂ ಇಲ್ಲ, ವಿತೌಟ್ ಏರಿಯಾ, ಅವನ ಸೆಕ್ಷನ್ ಅಲ್ಲ ಇದು, ಅವನಿಗಿರೋದು ಮಾದೇಶ್ವರನ ಬೆಟ್ಟ ಪಾಲಾರ್ ಸೆಕ್ಷನು, ಈ ಏರಿಯಾಕ್ಕೆ ಯಾಕೆ ಬಂದ ಇವ, ಮಾದರ್ ಚತ್ ಒಬ್ಬರು ತಂಗದೇ ಬಿಡಿ ಬನ್ನಿರಿ ಅಂತ ವಾಪಸ್ ಕರ್ಕೊ ಬಂದ. ಅಂದರೆ ಅಂಥ ಸ್ಟ್ರಿಕ್ಟ್ ಆಫೀಸರು ಒಂದು ಸ್ಥಳಕ್ಕೆ ಹೋಗ್ಬೇಕಾದ್ರೆ ಆ ಏರಿಯಾದವರೇ ಮಾಡಬೇಕು. ಇವರು ಹೋಗಿ ಅನ್ಯಾಯವಾಗಿ ಸತ್ತರು. BK Singh ಅಂದ್ರೆ ಅಷ್ಟು ಇದು ಅವನ ಏರಿಯಾ ಅಲ್ಲ ಇದು. ಆಮೇಲೆ ನಮ್ಮ ಪರ್ಮಿಷನು ತಗೊಳ್ದು, ಈ ಏರಿಯಾಕ್ಕೆ ಯಾಕೆ ಬಂದ ಇವ, ಅನೂರ್ ರೇಂಜ್ ಅದು, ಯಾಕೆ ಬಂದ ಅಂದ್ಬಿಟ್ಟು ಸತ್ತೋದ್ರು. ಆಮೇಲೆ ಹೆಂಗೋ ಬಾಡಿ ಸಿಕ್ತು, 2 ದಿವಸ ಆದಮೇಲೆ ಬಾಡಿ ಕನಕಾಪುರದವರು ನಾವು ಎಲ್ಲ ಸಿಕ್ಕಿ ಏನೋ ಮಾಡು. ಇಂಥ ಆಫೀಸರು BK Singh. ಹಿಂಗೆ ಏನಾಗಾಯಿತು ಅಂದರೆ ಇವರು ಭಾಳ ಕಂಡೀಷನ್ ಆಗಿದ್ರಲ್ಲ. ಆಗ ನಮ್ಮ ಈಗ ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಈಗ ಅಲ್ಲಿ ಇದ್ದಾರಲ್ಲ, ಅವ್ರ ತಂದೆ SR Bommai. Bommai ಸರ್ಕಾರ ಆಗ ಏನು ಕಾರಣಾಂತರದಿಂದ ಇದಾಗಿತ್ತು, ರದ್ದಾಗಿತ್ತು. ಆಗ ರಾಷ್ಟ್ರಪತಿ ಆಡಳಿತ, ಯಾರಿಗೂ ವರ್ಗಾವಣೆ ಇಲ್ಲ. ನಾವು ಆಗ ಸಾಗ್ಯದಿಂದ ನೆಕ್ಸ್ಟ್ ಮುತ್ತತ್ತಿಗೆ ಹೋಗಿದ್ದೆ ನಾನು. ಮುತ್ತತ್ತಿ ಅಂದರೆ ನಮ್ಮ ಚಿಕ್ಕಲ್ಲೂರು ಅಂತ ಇದೆ, ಸಿದ್ದಪ್ಪಾಜಿ ದೇವಸ್ಥಾನ, ಅಲ್ಲಿ ದಾಟಿದ್ರೆ ಮುತ್ತತ್ತಿ, ಆ ಕಡೆ ಬಾರ್ಡ್ರು. ನಾನು ಆ ಸೆಕ್ಷನ್ಗೆ ಹೋಗಿದ್ದೆ, ತೆಳ್ಳನೂರು ಸೆಕ್ಷನ್ ಹೋಗಿರಾಗ ಒಂದು ಸರಿ DF ಎಲ್ಲ ಯೋಚನೆ ಮಾಡಿಬಿಟ್ಟು, ಇಲ್ಲಿರೋ ವೀರಪ್ಪನ ಗೋಪಿನಾಥ ಮಾದೇಶ್ವರನ ಬೆಟ್ಟ ಗೋಪಿನಾಥ ಸೆಕ್ಷನ್ಲಿರೋರು ವೀರಪ್ಪನಿಗೆ ಸಪೋರ್ಟ್ ಮಾಡ್ತಾರೆ, ಅಲ್ಲಿರೋರು ಸಹಾಯ ಮಾಡ್ತಾವ್ರೆ, ಏನೇನೋ ಕತೆ ಪಿಟಿಷನ್ ಹೋಗಿತ್ತು, ಯಾರಾದರೂ ಸ್ಟಡಿ ಮಾಡಿದಾರೆ ಅವರು. ಏನು ಮಾಡಿಬಿಟ್ರು, ಆಗ ಗವರ್ನರಿಂದ ಒಂದು ಆರ್ಡ್ರ್ ತಂದು, ನಮ್ಗೆ ಟ್ರಾನ್ಸ್ಫರ್ ಇಲ್ವಲ್ಲ ಯಾರಿಗೂ, ಸರ್ಕಾರ ಇಲ್ಲ ಅಂದಾಗ ಟ್ರಾನ್ಸ್ಫರ್ ಇಲ್ಲ, ಯಾರಿಗೂ ಮಾಡೋಂಗಿಲ್ಲ. ಆಗ IFS officer ಅವ್ರದ್ದು ಪವರು, ಯಾರನ್ನೂ ಹಿಡ್ಕೊಂಡು PCCFನೋ forest ಮಿನಿಸ್ಟರ್ ಯಾರೂ ಇರ್ನಿಲ್ವಲ್ಲ, ರಾಷ್ಟ್ರಪತಿ ಹೋಗಿ ಒಂದು 10-12 ಜನನ ಪೋಸ್ಟಿಂಗ್ ಮಾಡಿಬಿಟ್ರು ಗೋಪಿನಾಥ್ಗೆ.
ಗೋಪಿನಾಥ ಪೋಸ್ಟಿಂಗ್ ಮಾಡಿದ ತಕ್ಷಣ ನಮ್ಗೆ ರಾಷ್ಟ್ರಪತಿ ಆಡಳಿತದಲ್ಲಿ ಟ್ರಾನ್ಸ್ಫರ್ ಆಗೋಯ್ತಲ್ಲ ಅಂತ ಭಾಳ ಯೋಚನೆ ಆಯಿತು. ಎಷ್ಟೋ ಜನ ಹಿಂದೆ ಹೇಳ್ತಿದ್ರು, ಗೋಪಿನಾಥ್ಗೆ ಹೋದರೆ ಇಲ್ಲ ಅರಣ್ಯ ಇಲಾಖೆಯವ್ರಿಗೆ ಒಳ್ಳೆ ಜಾಗ ಅದು, ಚೆನ್ನಾಗಿದೆ ಹಾಗೆ ಹೀಗೆ ಅಂತಿದ್ರು. ಏ ಒಳ್ಳೆ ಚಾನ್ಸ್ ಹೊಡೆದ್ರಲ್ರಿ, ಗೋಪಿನಾಥ್ಗೆ ಹಾಕ್ಸ್ಕೊಂಡಿದ್ದೀರಲ್ಲ ನೀವು, ಲಂಚ ಕೊಡೋಗಿಲ್ಲ ಏನಿಲ್ಲ ಅಂತ ಏರಿಯಾಕ್ಕೆ ಹಾಕಾರಲ್ರಿ ಅಂದರು. ನಾವು ಆಗ ಗೋಪಿನಾಥಲ್ಲಿ ಇದ್ನು. MR ವಾಚರಾದಿಗೂ ಟ್ರಾನ್ಸ್ಫರ್ ಮಾಡಿಬಿಟ್ರು, BK Singh. ಒಬ್ಬರನ್ನೂ ಬಣ್ಣಿಲ್ಲ ಅವರು, ಎಲ್ಲ ಕಳ್ಳರಿ ಅಲ್ಲಿರೋರೆಲ್ಲ ಅದು ಏನು ಅವರು ಯೋಚನೆ ಮಾಡಿದ್ದಾರೆ. ನಮಗೆ ಆಳಬರು ದಾರಿ ತೋರ್ಸಕ್ಕೆ ಬೇಕಲ್ಲ, ನಮಗೆ ಜಾಗ ವಸ್ತು ಜಾಗ ಆಗ ಏನು ಮಾಡೋದಪ್ಪ ಅಂದ್ಬಿಟ್ಟು ಆಮೇಲೆ ಒಂದಿಬ್ಬರನ್ನ ಲಂಬಾಣಿ ವಾಚರ್ನ ಉಳಿಸ್ಕೊಂಡಿದ್ದು. ಅವರು ವಾಚರ್ಗಳು ಹೊಸಬರು ಕೊಳ್ಳೇಗಾಲದಲ್ಲಿದ್ದು ಯಾರ್ಯಾರು ಸರಿಯಾಗಿ ಡ್ಯೂಟಿ ಮಾಡೋದು ತಿಳ್ಕೊಂಡು ಅವ್ರನ್ನ ತಗೊಂಡು ಗೋಪಿನಾಥ ತುಂಬಿದರು ವಾಚರ್ಗಳು. ಆಮೇಲೆ ನಾವು ಏನು ಮಾಡೋದು, ಒಂದಿಬ್ಬರು ಇಳಿಸ್ಕೊಂಡು ಒಕೇನಕಲ್ ನೋಡಿಲ್ಲ, ಏರಿ ದಾರಿ ಗೊತ್ತಿಲ್ಲ ನಮಗೆ, ನೋಡೋಣ ಅಂದ್ಬಿಟ್ಟು ಸ್ಟಾಫ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಇರುವಾಗ ನಮ್ಮ ಅದೃಷ್ಟಕ್ಕೆ veerappa ಅವತ್ತು ನೈಟು ಗಂಧ ಹೋಗಕ್ಕೆ ಸ್ಟಾಕ್ ಮಾಡಿದ್ನಂತ ಅಲ್ಲಿ. ಅದು ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಸಾರ್ವಜನಿಕ ಗೊತ್ತೋ ಏನೋ ಗೊತ್ತಿಲ್ಲ, ಸ್ಟಾಕ್ ಬಿಟ್ಟಾನೆ. ಇಟ್ಟಿರುವಾಗ ನಾವು ಹೋಗ್ತಾ ಇರುವಾಗ ಒಂದು 10 ಕಿಲೋಮೀಟ್ರ್ ಹೋಗಿದ್ನೋ ಏನೋ, ಎಲ್ಲ ಬೆಟ್ಟದಿಂದ ದಡ ದಡ ದಂಡು ಬಂದ್ಬಿಟ್ರು. ಯೂನಿಫಾರಮ್ ಅಂದ್ರೇನು, ನಾವು ಇಲಾಖೆಯವರು ಐರನ್ ಮಾಡಿದ್ರು ಆ ಥರ ಐರನು, ಅವನದೇನೋ ಗೊತ್ತಾವ, ಕಾಡೊಳಗೆ ಐರನ್ ಮಾಡ್ತೀವಿ. ಐರನ್ ಬಾಕ್ಸ್ ಸಿಕ್ಸಿದೆ, ನನ್ನ ಆಲ್ಬಮ್ಲಿದೆ, ಮುನಿವೀರ ತೋರಿಸಿದ್ದು. ಐರನ್ ಚೆನ್ನಾಗಿ ಐರನ್ ಮಾಡೋರೆ, ಫುಲ್ ಇಲ್ಲ, ಹಾಫ್ ಶರ್ಟು ಎಲ್ಲ ಹಾಕೋರು. ಆದ್ರೆ ಲೋಡಿಂಗ್ ಗನ್ನು ಅಂದರೆ ನನಗೆ ಲೋಡಿಂಗ್ ಗನ್ ಗೊತ್ತಿತ್ತು. ನಾನು ಸಿಂಗಾನಲ್ಲೂರು ರಾಜ್ಕುಮಾರ್ ಊರಲ್ಲಿ ಓದ್ತಾ ಇದ್ದಾಗ ನಾನು ಗುಂಡಲ್ ಡ್ಯಾಮ್ ಇನ್ನೂ ಕಟ್ಟಿರಲಿಲ್ಲ. ಆಗ ಶಿಕಾರಿ ಮಾಡಾಗ ಲೋಡಿಂಗ್ ಗನ್ಗಳು ಗೊತ್ತಿತ್ತು ನನಗೆ. ನಾನೇನು ತಿಳ್ಕೊಂಡು ನನ್ನ ಮನಸ್ಸಿಗೆ ನಾವು ಹೋಯ್ತಾ ಇದ್ದೀವಿ 6 ಜನ, ನಾನು 5ನೇವನ 4ನೇವನು. ಓ ಎಲ್ಲ ಪುದಿಸ್ಟ್ forest ಕಾರ್ ಎಲ್ಲ ಹೊಸ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಹೊಸಬರು ಬಂದವ್ರೆ ಅಂತ. ನಾವು ಪುದು forest ಕಾರ್ ಒಂದಿಟ್ಟು ಹಂಗೆ ವಾಂಗ್ ಬಂದು ಅಂದರೆ veerappa ಇರಲಿಲ್ಲ ಅವತ್ತು. ಅವ್ನ ಫಾಲೋವರ್ಸ್ ಬಂದರು, ತಗೊಂಡೋಗಿ ಒಂದು ಹಳ್ಳದಲ್ಲಿ ಕರ್ಕೋದ್ರು, ನಮ್ಮ ಬಟ್ಟೆನೆಲ್ಲ ಬಿಚ್ಚಾಕಿದ್ರು. ಅಂದರೆ ನಿಕ್ಕರ್ ಒಂದು ಬಿಟ್ಟು ಬಟ್ಟೆ ಏನೋ ಬಾಂಬು ಹಾಂ ಅಟ್ಯಾಕ್ ಮಾಡಿಬಿಟ್ರು.
ನಿಮ್ಮನ್ನ ಹಿಡ್ಕೊಬಿಟ್ರ?
20-25 ಜನ ಇದ್ದರು ಅವರು. ತಗೊಂಡೋಗಿ ಹಳ್ಳದಲ್ಲಿ ಒಂದು ಹಳ್ಳದಲ್ಲಿ ಕರ್ಕೊಂಡೋಗಿ ಎಲ್ಲನೂ ಚೆಕ್ ಮಾಡಿದ್ರು, ಏನೇನು ಏನೋ ಅವ್ರ ಅನುಮಾನ, ಏನೋ ಹೊಸಬರು ಬಂದಾರೆ, ಬಾಂಬ್ ತಂದಿದ್ದಾರೋ ಏನೋ ಅಥವಾ ಏನೇನು ತಂದಿದ್ದಾರೋ ಅಂತ ಎಲ್ಲ ಚೆಕ್ ಮಾಡಿದ್ರು. ಏನೂ ಇಲ್ಲ ನಮ್ಮ ಹತ್ರ, ಬರೀ ಬಟ್ಟೆ ಯೂನಿಫಾರ್ಮಲ್ಲಿದ್ದೀವಿ, ದುಡ್ಡುಗಳಿತ್ತು, ದುಡ್ಡುಗಳು ಮುಟ್ನಿಲ್ಲ ಅವ, ಅವನ ಫಾಲೋವರ್ಸ್. ಏನೇನೋ ಮಾತಾಡ್ಕೊಂಡ್ರು ತಮಿಳಿ. ನಮ್ಮ ಸ್ಟಾಫು ವಾಚರು ಲಂಬಾಣಿಯವನು ಹೇಳ್ನಿಲ್ಲ ಎದುರ್ಕತ್ತಾರೆ ಅಂತ. ಇವನು ವೀರಪ್ಪನ ಕಡೆಯವ್ರಂತ ಹೇಳಕ್ಕೆ ಹೋಗ್ನಿಲ್ಲ ಅವ. ನಾವು ಎಲ್ಲ ಹೊಸಬ್ರಲ್ಲ, ಎದುರ್ಕತ್ತಾರೆ ಓಡ್ಬಿಡ್ತಾರೆ ಏನಾರು ಆಯ್ತು ಅಂತ ಹೇಳ್ನಿಲ್ಲ. ಅಲ್ಲಿಗೆ ಹೋಗಿ ಆಲಂಬಡಿ ದೇವಸ್ಥಾನದಲ್ಲಿ ಕೂಡ ಹಾಕಿದಾಗ ಆಗ ವೀರಪ್ಪನ ಕಡೆಯವರು ಅಣ್ಣ ಆಮೇಲೆ ಒಬ್ಬ ಹೇಳ್ದ, ಅಣ್ಣ ಹೇಳಿದಾನೆ, ಎಲ್ಲ ತಮಿಳೇ ಮಾತಾಡೋರು. ನಾನು ಜಾಸ್ತಿ ತಮಿಳು ಗೊತ್ತಿದ್ದರೂ ನಾನು ಮಾತಾಡಲ್ಲ, ನಾನು ಸ್ವಲ್ಪ ಕನ್ನಡ ಅಭಿಮಾನಿ. ನಾನೆಲ್ಲ ಬಾರ್ಡ್ರುಗಳಲ್ಲೇ ಡ್ಯೂಟಿ ಮಾಡಿದೆ, ಕೇರಳ ಬಾರ್ಡ್ರು, tamilnadu ಎಲ್ಲ. ಆದರೂ ನಮ್ಮ ಭಾಷೆ ಅವ್ರಿಗೆ ಸ್ವಲ್ಪ ಅರ್ಥವಾಗಲಿ ಅಂದ್ಬಿಟ್ಟು ಒಬ್ಬೊಬ್ಬರು ಅವ್ರ ಭಾಷೆಗೆ ಒಯ್ತಾರೆ. ಅವ್ರ ಭಾಷೆ ನಾನು ಈಗಲೂ ಅಷ್ಟೇ ಸಿಕ್ಕಿದ್ರೆ ನಾನು ಕನ್ನಡದಲ್ಲೇ ಮಾತಾಡೋದು. ತಮಿಳು ಮಾತ್ರ ತಮಿಳು ಮಾತಾಡೋಕೆ ಹೋಗಲ್ಲ, ತೆಲುಗು ಸ್ವಲ್ಪ ಮಾಡೋದು. ಮಲಯಾಳದಲ್ಲಿ ನಾನು ಇಲ್ಲಿದ್ದಾಗ, ಕೇರಳ ಬಾರ್ಡ್ರಲ್ಲಿದ್ದಾಗ ನಾನು ಮಾತಾಡೋಕೆ ಹೋಯ್ತಿರ್ಲಿಲ್ಲ. ಕನ್ನಡ ನಮ್ಮ ಭಾಷೆ ಸ್ವಲ್ಪ ಅವ್ರು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಹೋದರು. ಅಣ್ಣ ಹೇಳಿದಾನೆ, ಏನೂ ಮಾಡಲ್ಲ, ಊಟ ಮಾಡಿ. ಎಲ್ಲಿ ಊಟ ಮಾಡೋಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಡಿಕಾಷನ್ ಕಟ್ಟಚಾಯ ಅಂತಾರೆ ಅದಕ್ಕೂ, ಮತ್ತು ಕುಸ್ಲಕ್ಕಿ ಗಂಜಿ ಕೊಟ್ಟ. ಸ್ವಲ್ಪ ಯಾರು ಒಬ್ಬರು ಯೂರಿನ್ ಪಾಸ್ ಮಾಡೋಕ್ಕೆ ಹೋಯ್ತರು, 5 ಜನ 6 ಜನ ಗನ್ ಹಿಡ್ಕೊಬರೋರು. ನಾವು ಹೆಂಗೆ ಹಂಗೇನೆ, ನಾವು ಹೆಂಗೆ ಯಾರೊಬ್ಬರು ಕಳ್ಳು ಹಿಡಿದ್ಬಿಟ್ರೆ ಜೋಪಾನ ಓಡ್ಬಿಟ್ಟನು ಅಂತ ಹೆಂಗೆ ಜೋಪಾನ ಹೋಯ್ತೀನಿ, ಅದಕ್ಕಿಂತ ಹೆಚ್ಚಾಗಿ ಬಳಸ್ಕೊಬರೋರು. ಅಂತೂ ಇಂತೂ ಏನೋ ಗಂಧ ಹೊಟ್ಟೋಯ್ತು. ಅದು ಹೋಗಿರೋದು ನಮ್ಗೆ ಗೊತ್ತಿಲ್ಲ. ಆಮೇಲೆ ಹೋದ ಮೇಲೆ ಅವರು ಪೊಲೀಸ್ಗೆ ಇದು ಹೇಳ್ಬಾರ್ದು, ಏನಾದ್ರು ಹೇಳ್ಬಿಟ್ರೆ ನಿಮ್ಮನ್ನ ಗೋಪಿನಾಥ ಕ್ವಾರ್ಟರ್ಗೆ ಸುಟ್ಟಾಕ್ಬಿಡ್ತೀನಿ ಅಂತ ಎದುರಿಸ್ಬಿಟ್ಟು ಪೊಲೀಸಿಗೆ ತಿಳಿಸ್ಬಿಡಿ ಅಂತ ಬಿಡುಗಡೆ ಮಾಡ್ದೆ. ಬಳಸಿ ಎಲ್ಲೆಲ್ಲೋ ಮಾಡಿ ಕಂದ್ಬಿಟ್ಟ. ಗಂಧ ಅಲ್ಲಿ ಹೋಗುವಾಗ ಅಲ್ಲಿ ಗೋಪಿನಾಥಲ್ಲಿ ಒಂದು KSRP van ಯಾವಾಗಲೂ ಇತ್ತು.